ರಮಣನ ಗುಣರೂಪ ಸಪ್ತಸ್ವರಗಳಿಂದಲಿ ಪಾಡುತಿಹ ತುಂಬುರನೆ ಮೊದಲಾದ ಖಿಳ ಗಂಧರ್ವರು ರಮಾಪತಿಯ ಪುರದ ಉತ್ತರ ಬಾಗಿಲಾಧಿಪ ಸುರಪ ಶಚಿಗ ಸಮಾನ ವಾಯುಗ ಹರಿನ್ಮಣಿ ನಿಭಾ ಶಾಂತಿಪತಿ ಅನಿರುದ್ಧನೈದುವರು.
ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನತಾಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶ್ರಯ ಪ್ರಾಣಿ ಸಂಪ್ರೇರಕಂ ತನ್ನ ಕಿಂ ನೇತಿ ವಿದ್ವಸ್ತು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಶ್ವಾಸ ಸಂಧಿ ಪದ್ಯ ಹತ್ತೊಂಬತ್ತು. ಶ್ರೀರಮಣನ ಗುಣರೂಪ ಸಪ್ತ ಸ್ವರಗಳಿಂದಲೇ ಪಾಡುತಿಹ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸ್ವರಮಣನ ಅರಮನೆಯ ಉತ್ತರ ದಿಕ್ಕಿನಲ್ಲಿರುವ ದ್ವಾರದ ಮಾರ್ಗವಾಗಿ ಅನಿರುದ್ಧನನ್ನು ಹೊಂದುವ ತುಂಬುರಾದಿ ಗಂಧರ್ವರ ವಿಷಯ ತಿಳಿಸುತ್ತಾರೆ. ಶ್ರೀ ಪರಮಾತ್ಮನ ಮುಕ್ತಿಧಾಮಾಖ್ಯವಾದ ಅರಮನೆಯ ಉತ್ತರ ದಿಕ್ಕಿನಲ್ಲಿರುವ ದ್ವಾರದ ಮೂಲಕ ತುಂಬುರಾದಿ ದೇವಗಂಧರ್ವರು ಆ ದಿಕ್ಕಿನಲ್ಲಿ ವಿರಾಜಮಾನನಾಗಿರುವ ಶಾಂತಿ ರಮಣನಾದ ಅನಿರುದ್ಧನ ಆಶ್ರಯ ಹೊಂದಿ ಸಪ್ತಸ್ವರಯುಕ್ತವಾದ ಸಂಗೀತದಿಂದ ಗಾನ ಮಾಡುತ್ತಾ ವಿಹರಿಸುತ್ತಿರುವರು ಎಂದು ತಿಳಿಸುತ್ತಾರೆ. ಸ್ವಸ್ವರೂಪಗಳಲ್ಲಿ ರಮಿಸಿರುವುದರಿಂದ ಶ್ರೀ ಪರಮಾತ್ಮನಿಗೆ ಸ್ವರಮಣನೆಂದು ಹೆಸರು. ಶ್ರೀರಮಾಂತರ್ಗತನಾದ ತನ್ನದೇ ಆದ ಶ್ರೀರೂಪದಲ್ಲಿ ಕ್ರೀಡಿಸುವನು. ತುಂಬುರರು ದೇವಗಂಧರ್ವರು. ಸಂಗೀತ ಶಾಸ್ತ್ರದಲ್ಲಿ ಗಂಧರ್ವಗಾನವು ಶಾಸ್ತ್ರಪ್ರಸಿದ್ಧ. ತುಂಬುರರು ಮೊದಲಾಗಿ ಅಖಿಳ ಗಂಧರ್ವರು ಸಪ್ತ ಸ್ವರಗಳಿಂದ ದಿವ್ಯ ರಾಗಾಲಾಪನೆ ಮಾಡುತ್ತಾ ಸುಶ್ರಾವ್ಯವಾದ ಸಂಗೀತವನ್ನು ಪಾಡುತ್ತಾ ಸ್ವರಮಣನ ಅರಮನೆಯ ಉತ್ತರ ದ್ವಾರದ ಮೂಲಕ ಮುಕ್ತಿಧಾಮವನ್ನು ಪ್ರವೇಶಿಸುವರು. ಷಡ್ಜ ಸ, ರಿಷಭ ರಿ, ಗಾಂಧಾರ ಗ, ಮಧ್ಯಮ ಮ, ಪಂಚಮ ಪ, ಧೈವತ ಧ, ನಿಷಾದ ನೀ ಎಂಬುದೇ ಸಪ್ತಸ್ವರಗಳು. ಈ ಸ್ವರಗಳ ಆರೋಹಣ ಅವರೋಹಣ ಗತಿಗಳಿಂದ ಸ್ವರ ಪ್ರಸ್ತಾರ ರೂಪವಾದ ಸುಶ್ರಾವ್ಯ ರಾಗಾಲಾಪನೆ ಸುಮಧುರ ಕಂಠದಿಂದ ಹೊರಹೊಮ್ಮಿದ ಸಂಗೀತನಾದ ತರಂಗಗಳು. ರಮಾಪತಿಯ ಪುರವೇ ಮುಕ್ತಿಧಾಮಾಖ್ಯ ವೈಕುಂಠವೆಂಬ ಪಟ್ಟಣವು. ವಾಸುದೇವನ ನಿವಾಸ ಸ್ಥಾನವಾದ ಶ್ವೇತದ್ವೀಪವೂ ಮುಕ್ತಿಧಾಮವೇ. ರಮಾಪತಿಯ ಪುರದ ಉತ್ತರದ ಬಾಗಿಲಿನಲ್ಲಿ ದೇವತೆಗಳ ಅರಸನಾದ ಇಂದ್ರದೇವನು ತನ್ನ ಪತ್ನಿಯಾದ ಶಚೀದೇವಿಯ ಸಹಿತ ಇದ್ದಾನೆ.
ಉತ್ತರ ದ್ವಾರಾಧಿಪತಿಯಾದ ಇಂದ್ರನು ಸಮಾನ ನಾಮಕ ಜಡವಾಯುವಿನ ಅಧಿಪತಿಯು. ಇಂದ್ರನು ಕೀರ್ತಿ ಮತ್ತು ಐಶ್ವರ್ಯಾಭಿಮಾನಿಯು. ಭಗವದಧಿಷ್ಠಿತವಾದ ಈ ಹೃದಯ ಮಂದಿರದ ಉತ್ತರ ದ್ವಾರಾಧಿಪತಿಯಾದ ಇಂದ್ರನ ಅನುಗ್ರಹದಿಂದ ಕೀರ್ತಿ ಐಶ್ವರ್ಯಗಳ ಪ್ರಾಪ್ತಿಯಾಗುತ್ತದೆ. ಉತ್ತರ ದ್ವಾರಾಧಿಪತಿಯಾದ ಇಂದ್ರ ಮತ್ತು ಶಚಿಯರಲ್ಲಿ ಅಂತಸ್ಥನಾಗಿ ಸಮಾನ ನಾಮಕ ಶ್ರೀ ವಾಯುದೇವರು ಇದ್ದಾರೆ. ಆ ವಾಯುದೇವರ ಅಂತರ್ಗತನಾಗಿ ಶಾಂತಿಪತಿ ಅನಿರುದ್ಧನಿದ್ದಾನೆ. ಇಂದ್ರ ನೀಲಮಣಿಯಂತೆ ಪ್ರಕಾಶಮಾನವಾದ ಶರೀರ ಅನಿರುದ್ಧನದು. ಹರಿನ್ಮಣಿ ಎಂದರೆ ಇಂದ್ರ ನೀಲಮಣಿ ಎಂಬ ಅನರ್ಘ್ಯ ರತ್ನ. ನಿಭ ಎಂದರೆ ಆ ರತ್ನದಂತೆ ಕಾಂತಿ ಸಂಪನ್ನ ಎಂದರ್ಥ. ತುಂಬುರರೇ ಮೊದಲಾದ ಸಕಲ ದೇವ ಗಂಧರ್ವಗಣಮುಕ್ತರಾಗಿ ವೈಕುಂಠದ ಉತ್ತರ ದ್ವಾರದ ಮೂಲಕ ಇಂದ್ರ ಮತ್ತು ಶಚಿಯರಲ್ಲಿ ಅಂತಸ್ಥ ಸಮಾನ ವಾಯುನಾಮಕ ವಾಯುವಂತರ್ಗತ ಶಾಂತಿ ರಮಣನಾದ ಅನಿರುದ್ಧನ ರೂಪ ಗುಣ ವಿಶೇಷಗಳನ್ನು ಸಪ್ತಸ್ವರ ತಾಳ ಗತಿಬದ್ಧವಾಗಿ ಗಾನ ಮಾಡುತ್ತಾ ಪ್ರವೇಶಿಸಿ ಅನಿರುದ್ಧನ ಆಶ್ರಯ ಪಡೆದು ಸ್ವರೂಪಾನಂದ ಭಾಗ್ಯವನ್ನು ಹೊಂದಿ ಸ್ವೇಚ್ಛೆಯಿಂದ ವಿಹರಿಸುವರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀ ಕೃಷ್ಣಾರ್ಪಣ.